ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya gowda. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ಒನ್ ಗ್ರಾಮ್ gold ಅಂದರೆ ಒನ್ ಗ್ರಾಮ್ಗಿಂತ ಒಳಗಡೆ ಇರೋವು ಸೆವೆನ್ ಹಂಡ್ರೆಡ್ ಮಿಲಿ, ಈ ಥರ ಫೈವ್ ಹಂಡ್ರೆಡ್ ಮಿಲಿ, ಒಂದು ಗ್ರಾಮ್ ಇರೋದು, ಈ ಥರ ಒಂದು ಇಯರಿಂಗ್ಸ್ನ ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ I hope ನಿಮಗೆ ಯಾರಿಗಾದ್ರೂ ಈ ಒಂದು ಕಲೆಕ್ಷನ್ಸ್, ಈ ಒಂದು ಡಿಸೈನ್ ಇಷ್ಟು ಚಿಕ್ಕ ಗ್ರಾಮಲ್ಲಿ ಡೈಲಿ ಡೈಲಿ ಯೂಸ್ಗೆ ಯೂಸ್ ಮಾಡುವಂಥ ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ತುಂಬ ಹೆವಿದು ಹಾಕೊಳಕ್ ಆಗಲ್ಲ ಅಂತ ಹೇಳೋರು ಚಿಕ್ಕ ಚಿಕ್ಕದ ಸ್ಟಡ್ ಥರ ಯೂಸ್ ಮಾಡೋಕ್ಕೆ ಇಷ್ಟಪಡೋ ಅಂಥವ್ರಿಗೆ ಎಲ್ರಿಗೂ ಇದು ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಚಿಕ್ಕ ವಯಸ್ಸಿನವರು, ಕಾಲೇಜ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋರು, ಹಾಗೆ ಒಟ್ಟಲ್ಲಿ ಡಿಗ್ರಿಗೆ ಹೋಗೋರು ಯಾರೇ ಆಗಿರ್ಬೋದು, ಇಂಥವ್ರಿಗೆಲ್ರಿಗೂ ಪರ್ಫೆಕ್ಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಎಲ್ರೂ ದೊಡ್ಡ ದೊಡ್ಡದನ್ನ ಹಾಕೊಂಡೋಗಕ್ಕಾಗಲ್ಲ, ಡೈಲಿ ಯೂಸ್ಗೆ ಅಂದ್ರೆ ದೊಡ್ಡ ದೊಡ್ಡದನ್ನ ಬಳಸಕ್ ಆಗಲ್ಲ, ಅದೊಂಥರ ಹಾಡ ಕಾಣಿಸುತ್ತೆ ಒಂದು, ಅದನ್ನ ಕ್ಯಾರಿ ಮಾಡೋಕ್ಕೂ ಕಷ್ಟ ಆಗತ್ತೆ. ಸೊ ಹಾಗಾಗಿ ಈ ತರದ್ನ ಎಲ್ಲರೂ ಇಷ್ಟಪಡ್ತಾರೆ ಅಲ್ವಾ. ಸೊ ನನ್ಗೂ ಕೂಡ ಈ ತರ ಚಿಕ್ಕ ಚಿಕ್ಕದ್ದೇ ಇಷ್ಟ ಆಗೋದು, ಸ್ಟಡ್ಗಳಾಗಿರ್ಬೋದು ಈ ತರದ್ದೇನೆ. ಸೊ ಹಾಗಾಗಿ ನಾನು ಈ ತರ ಒಂದ್ ಗ್ರಾಮ್ಗಿಂತ ಒಳಗಡೆ ಇರುವಂತ ಇಯರಿಂಗ್ಸ್ ಕಲೆಕ್ಷನ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ ನಿಮ್ ಜೊತೆ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಈ ಬಾಕ್ಸ್ ಅಲ್ಲಿ ಇದೆ. ಹಾ ಮೊದಲನೇದಾಗಿ ನಾನಿಲ್ಲಿ ಗ್ರೀನ್ ಕಲರ್ ಸ್ಟೋನ್ ಅಲ್ಲಿರುವಂತ ಈ ತರ ಒಂದು ಇಯರಿಂಗ್ಸ್ ನ ತೋರಿಸ್ತಾ ಇದ್ದೀನಿ. ಜಸ್ಟ್ ನೋಡ್ತಾ ಇರ್ಬೋದು. ಬ್ಯಾಕ್ ಕ್ಯಾಮ್ರಾದಲ್ಲಿ ಎಲ್ಲಾನು ನೀಟಾಗಿ ಡಿಸೈನ್ ಹೆಂಗಿದೆ ಏನು ಅಂತ ನಾನು ಹಾಕ್ತೀನಿ. ಬಟ್ ಯಾಕೆಂದ್ರೆ ಇದರಲ್ಲಿ ಕ್ಲಾರಿಟಿಯಾಗಿ ಕಾಣಿಸಲ್ಲ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ತೋರಿಸ್ತೀನಿ. ಇದು ಒಂದು ಗ್ರೀನ್ ಸ್ಟೋನ್ ಅಲ್ಲಿ ಇರುವಂತದ್ದು, ಈ ಒಂದು ಗ್ರೀನ್ ಕಲರ್ ಅಲ್ಲಿ. ಬಟ್ ಇದಕ್ಕೆ ಏನ್ ಯಾವ ತರ ಡಿಸೈನ್ ಕೊಟ್ಟಿದ್ದಾರೆ ಅಂದ್ರೆ ನೋಡ್ತಾ ಇರ್ಬೋದು, ಒಂಥರ ಲೈಕ್ ಕೈಂಡ್ ಆಫ್ ಏನು ಏನು ಲೋಟಸ್ ಆ ತರ, ಕಮಲ ತರ ಒಂಥರ ನೋಡಿದ್ರೆ ಆ ತರ ಕಾಣಿಸುತ್ತೆ. ನೋಡ್ತಾ ಇರ್ಬೋದು. ನಿಮ್ಗೆ ಇದು ಒಂದ್ ಕಲ್ಲಿನ ಓಲೆ ಅಂತ ಹೇಳ್ತಾರೆ. ಇದು ಹಸಿರು ಪಚ್ಚೆ ಗ್ರೀನ್ ಹ್ಮ್ ಆ ತರದ್ದೇ ಗ್ರೀನ್ ಕಲರ್ ಓಲೆ. ಇದು ಬಂದು ಒಂದ್ ಗ್ರಾಮ್ ಅಲ್ಲಿ ಇದೆ. ಸೊ ಈಗ ನೆಕ್ಸ್ಟ್ ಬಂದು ಇದು maroon colour maroon colour stone ಅಲ್ಲಿ ಇರುವಂತದ್ದು. ಇದು ಕೂಡ ಜಸ್ಟ್ ಒನ್ ಗ್ರಾಮ್ ಅಲ್ಲಿ ಇರುವಂತದ್ದು. ಇದು ಕೂಡ ನೋಡ್ತಾ ಇರ್ಬೋದು. ಇದು ಕೂಡ ಒಂದು ಸ್ಟಡ್ ತರ, ಜಸ್ಟ್ ಜಸ್ಟ್ ಒಂದು ಸ್ಟಡ್ ಈ ತರ ಹಿಂದೆ ನಾರ್ಮಲ್ ಆಗಿ ತಿರುಪು ಕೊಟ್ಟಿರ್ತಾರೆ. ಮರೂನ್ ಕಲರ್ ಸ್ಟಡ್ ನೋಡ್ತಾ ಇರ್ಬೋದು. ಅದಕ್ಕೆ ಇದು ಸ್ಟಡ್ ಏನು ಒಂದು ಸ್ಟೋನ್ ಸ್ಟೋನ್ ಆಚೆ ಈಚೆ ಎಲ್ಲ ಅದಕ್ಕೆ ಗೋಲ್ಡ್ ಇಂದ ಡಿಸೈನ್ ಬಂದಿತ್ತು. ಬಟ್ ಇದು ಆ ತರ ಬಂದಿಲ್ಲ, ಜಸ್ಟ್ ಒಂದು ಸ್ಟೋನ್ ಅಷ್ಟೇನೆ ಇದು ನೋಡ್ತಾ ಇರ್ಬೋದು. ಈಗ ಥರ್ಡ್ ಒನ್ ಬಂದು ತುಂಬಾನೇ ಚಿಕ್ಕದಾಗೆ, ಇದು ಒಂದ್ ಗ್ರಾಮ್ ಅಂತೂ ಇಲ್ವೇ ಇಲ್ಲ, ತುಂಬಾನೇ ಕಡಿಮೆ ಗ್ರಾಮ್ ಅಲ್ಲಿ, ತುಂಬಾನೇ ಏನು ಮಿಲಿಲಿ ಇರೋದಂತ ಹೇಳ್ಬೋದು. ತುಂಬಾನೇ ಚಿಕ್ಕದು. ನನ್ಗೆ ಈ ತರ ಚಿಕ್ಕ ಚಿಕ್ಕದಂದ್ರೆ ಸಖತ್ ಇಷ್ಟ ಆಗತ್ತೆ. ನಾನು ಈ ತರದ್ನೇ ಇಷ್ಟಪಡ್ತೀನಿ. ವೈಟ್ ಅಂಡ್ ರೆಡ್ ಸ್ಟೋನ್ ಅಲ್ಲಿ ಬಂದಿರುವಂತದ್ದು, ಹಾರ್ಟ್ ಶೇಪ್ ಅಲ್ಲಿ ಇರುವಂತದ್ದು ನಿಮಗೆ ನೋಡ್ತೀನಿ. ಇದು ತುಂಬಾನೇ ಚಿಕ್ಕದಾಗಿ ಇರುವಂತದ್ದು ನೋಡ್ತಾ ಇರ್ಬೋದು. ಈ ತರ ಒಂದು ಹಿಂದೆಗಡೆ ಈ ತರ ತುಂಬಾನೇ ಚಿಕ್ಕದಾಗೆ, ಬಟ್ ತುಂಬಾನೇ ರೆಗ್ಯುಲರ್ಗೆ ಕಾಲೇಜ್ಗೆ ಹೋಗೋರ್ಗೆ, ಸ್ಕೂಲ್ಗೆ ಹೋಗೋರ್ಗೆ, ಜಾಸ್ತಿ ಜಾಸ್ತಿ ಹೆವಿಯಾಗಿ ಇಟ್ಕೊಳ್ಳೋಕೆ ಇಷ್ಟ ಪಡ್ದಂಥವ್ರಿಗೆ ಇದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸ್ಟಡ್ ತರ ತುಂಬಾನೇ ಚೆನ್ನಾಗಿರುತ್ತೆ. ಹಾಕೊಂಡಿದೀವೋ ಇಲ್ಲೋ ತರ ಫೀಲ್ ಆಗುತ್ತೆ, ಬಟ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಕಿವಿಗೆ ಕೂಡ. ನೋಡ್ತಾ ಇರ್ಬೋದು. ಇದು ಥರ್ಡ್ ಇಯರಿಂಗ್. ಇದು ಫೋರ್ತು. ಇದು ಕೂಡ ಒಂದ್ ಗ್ರಾಮ್ ಅಲ್ಲಿ ಇರುವಂತದ್ದು. ಇದು ನೋಡ್ತಾ ಇರ್ಬೋದು. ಇದು ಬಂದು ಸ್ಟೋನ್ ಅಲ್ಲ, ಅವಳ, ಅವಳದಲ್ಲಿ ಬಂದಿರುವಂತದ್ದು. ಇದು ಒಂದು ಹವಳ ಬಂದು ಸ್ಟಾರ್ ಬಂದಿದೆ ಸೈಡ್ ಅಲ್ಲಿ. ಸ್ಟಾರ್ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಸೈಡ್ ಅಲ್ಲೆಲ್ಲ ಸ್ಟಾರ್ ಬಂದು ಸೆಂಟ್ರಲ್ಲಿ ಅವಳನ ಕೊಟ್ಟಿದ್ದಾರೆ. ಹೀಗೆ ಎಲ್ಲಾನು ಹಾಕಿ ಹಾಕಿ ಬಿಚ್ಚಿ ತೋರ್ಸಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಇವನ್ನ ನೀಟಾಗಿ ಡಿಸೈನ್ಸ್ ನ ಕವರ್ ಮಾಡ್ತೀನಿ. ಇದು ಫಿಫ್ತ್ ಇಯರಿಂಗ್ ಅಂತಾನೆ ಹೇಳ್ಬೋದು. ಇದು ವೈಟ್ ಕಲರ್ ಸ್ಟೋನ್ ಅಲ್ಲಿ ಬಂದಿರುವಂತದ್ದು. ಇದು ತುಂಬಾನೇ ಚೆನ್ನಾಗಿದೆ. ಲೈಕ್ ಒಂಥರ ಏನು ಮಾಡ್ರನ್ ಆಗಿ ಎಲ್ಲ ಏನ್ ಕಾಣಿಸುತ್ತೆ ಅಂದ್ರೆ ಇದು ಡೈಮಂಡ್ ತರ ಕಾಣಿಸುತ್ತೆ. ಜಸ್ಟ್ ಫುಲ್ ಕಂಪ್ಲೀಟ್ ಆಗಿ ವೈಟ್ ಸ್ಟೋನ್ ಬಂದಿದೆ. ಕೆಳಗಡೆ ಒಂದು ಪರ್ಲ್ ನ ಕೊಟ್ಟಿದ್ದಾರೆ, ವೈಟ್ ಕಲರ್ ಪರ್ಲ್. ಸೊ ನೋಡ್ತಾ ಇರ್ಬೋದು. ಸೊ ಇದು ನೆಕ್ಸ್ಟ್ ಬಂದು ಇಯರಿಂಗ್ಸ್. ಇದು ಇದನ್ನ ಹಳೇ ಕಾಲದ ಡಿಸೈನ್ ಅಂತಾನೆ ಹೇಳ್ಬೋದು. ಹಳೇ ಕಾಲದಲ್ಲಿ ಇದು ಎಲ್ಲಾರ ಹತ್ರನೂ ಇದು ಒಂದು ಇರ್ತಾ ಇತ್ತು ಅಂತಾನೆ ಹೇಳ್ಬೋದು. ಈ ತರ ಒಂದು ಪೇರ್ ಗುಂಡು ಅಂತ ಹೇಳ್ತಾರೆ ಇದನ್ನ. ಬೇರೆ ಏನಾದ್ರೂ ಹೇಳ್ತಾರ ಗೊತ್ತಿಲ್ಲ. ಜಸ್ಟ್ ಇದು ಗೋಲ್ಡ್ ಅಲ್ಲಿ ಈ ತರ ಒಂದು ಗುಂಡು ತರ ಇರುತ್ತೆ, ಅದಕ್ಕೆ ಇದನ್ನ ಗುಂಡು ಅಂತ ಹೇಳ್ತಾರೆ. ಸೊ ಇದು ಆ ಕಾಲದಲ್ಲಿ ಎಲ್ಲರ ಹತ್ರ ಇದನ್ನ ಇದು ಇಟ್ಕೊಂಡೇ ಇರ್ತಾ ಇದ್ರು ಅಂತ ಅನ್ಸುತ್ತೆ. ಫೋಕಸ್ ಆಗ್ತಾ ಇದೆಯಾ? ಸೊ ಇದು ಒಂದು ಕೂಡ, ಇದು ಕೂಡ ಒಂದ್ ಗ್ರಾಮಲ್ಲೆಲ್ಲಾನು ಈ ತರದ್ದು ಇಯರಿಂಗ್ಸ್ ಸಿಕ್ಕೋಗುತ್ತೆ. ಜಸ್ಟ್ ಸುಮ್ನೆ ಜಸ್ಟ್ ಗೋಲ್ಡ್ ಅಲ್ಲಿ ಈ ತರ ಒಂದು ಗುಂಡು. ಇದು ಏನು ಡಿಸೈನ್ ಎಲ್ಲ ಏನು ಇರಲ್ಲ. ಸೊ ಆಸ್ ಯೂಶುವಲ್ ನೋಡ್ತಾ ಇರ್ಬೋದು, ಒಂದು ತಿರುಪು ಅಷ್ಟೇನೆ ಈ ತರ. ಸೊ ಈ ತರ ಇತ್ತು ನಮ್ಮ ಒಂದು ಗ್ರಾಮ್ gold ಅಂದ್ರೆ ಒನ್ ಗ್ರಾಮ್ Earrings Collection ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಯಾರಿಗಾದ್ರೂ ಈ ಒಂದು ಕಲೆಕ್ಷನ್ ಅಲ್ಲಿ ಈ ಒಂದು ಡಿಸೈನ್ಗಳಲ್ಲಿ ಯಾವ್ದಾದ್ರು ಒಂದು ಡಿಸೈನ್ ಇಷ್ಟ ಆಗಿರ್ಬೋದು, ಅಥವಾ ನಿಮ್ಗೆ ಯಾರಿಗಾದ್ರೂ ಫ್ಯಾಮಿಲಿಲಿ ಫ್ರೆಂಡ್ಸ್ ಅಲ್ಲಿ ಯಾರಿಗಾದ್ರೂ ಇಷ್ಟ ಆಗ್ಬೋದು ಅಂತ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ನೀವು ಕೂಡ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಯಾರಾದ್ರೂ ಒಂದ್ ಗ್ರಾಮ್ ಅಲ್ಲಿ ಅಥವಾ ಈ ತರ ಕಡಿಮೆ ಗ್ರಾಮ್ಸ್ ಅಲ್ಲಿ ಯಾವ್ದಾದ್ರು ಇಯರಿಂಗ್ಸ್ ನ ನೋಡ್ತಾ ಇದೀವಿ, ಯಾವ್ದಾದ್ರು ಡಿಸೈನ್ ನ ನೋಡ್ತಾ ಇದೀವಿ ಅಂತ ಅಂದಾಗ ಅವ್ರಿಗೂ ಕೂಡ ಇದು ಹೆಲ್ಪ್ ಆಗ್ಬೋದು. ಸೊ ಅವ್ರ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ಕೂಡ ಏನಾದ್ರೂ ಈ ಡಿಸೈನ್ ಇಷ್ಟ ಆಗಿ ಅವರು ಕೂಡ ಇದನ್ನ ತಗೊಳ್ಬೋದೇನೋ ಅಂತ. ಸೊ ಅಷ್ಟೇನೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thanks for watching this video. Love you all.